ಮೊಳಕಾಲ್ಮೂರು ಪಟ್ಟಣದ ದೇವಸಮುದ್ರ ಹೋಬಳಿಯಲ್ಲಿ 2024 ಹಾಗೂ 25ನೇ ಸಾಲಿನ ಹಿರಿಯ ಪ್ರಾಥಮಿಕ ಶಾಲೆಗಳ ವಲಯ ಮಟ್ಟದ ಕ್ರೀಡಾಕೂಟವನ್ನು ದಿನಾಂಕ 23-8-2024ರಂದು ನೆರವೇರಿಸಲಾಯಿತು. ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ವಿದ್ಯಾರ್ಥಿಗಳು ಕ್ರೀಡೆಗಳಲ್ಲಿ ಪಾಲ್ಗೊಳ್ಳುವುದು ಅವಶ್ಯ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಇ ನಿರ್ಮಲಾದೇವಿ ತಿಳಿಸಿದರು. ದೇವಸಮುದ್ರ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಶುಕ್ರವಾರದಂದು ನಡೆದ ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮಕ್ಕಳ ಆಸಕ್ತಿ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಗ್ರಾಮೀಣ ಕ್ರೀಡೆಗಳಿಗೆ ಆದ್ಯತೆ ನೀಡಬೇಕು. ಗ್ರಾಮೀಣ ಭಾಗದ ಕ್ರೀಡಾ ಪ್ರತಿಭೆಗಳು ಉತ್ತಮ ಸಾಧನೆ ಮಾಡುವ ಮೂಲಕ ವಲಯ, ತಾಲೂಕು, ಜಿಲ್ಲೆ, ರಾಜ್ಯ ಹಾಗೂ ಅಂತಾರಾಜ್ಯ ಮಟ್ಟದಲ್ಲಿ ಮಿಂಚಲಿ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವಸಮುದ್ರ ಎಸ್ಡಿಎಂಸಿ ಸದಸ್ಯರಾದ ವೆಂಕಟೇಶ್ ಹಾಗೂ ದೇವಸಮುದ್ರ ಪಂಚಾಯತ್ ಅಧ್ಯಕ್ಷರಾದ ಲಕ್ಷ್ಮೀ ಚಂದ್ರಣ್ಣನವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು. ದೇವಸಮುದ್ರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಜಿಆರ್ ಕುಮಾರಸ್ವಾಮಿ ಹಾಗೂ ಗ್ಯಾಲಕ್ಸಿ ಶಾಲೆಯ ಮಾಲೀಕರಾದಂತಹ ಕರುನಾಡ ಜಿಯಾವುಲ್ಲರವರು ಕೂಡ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸಿ ಕ್ರೀಡಾಪಟುಗಳಿಗೆ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿ ತಂಡಗಳ ಪರಿಚಯವನ್ನ ನೆರವೇರಿಸಲಾಯಿತು.
ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ ಈ ಒಂದು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು. ಕ್ರೀಡಾ ಜ್ಯೋತಿ ಕ್ರೀಡಾ ಸಾಲಿನ ದೇವಸಮುದ್ರ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಆಟದ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆ. ಯಾವುದೇ ಅನುಚಿತ ವರ್ತನೆ ನಮ್ಮ ಹೋಬಳಿ, ತಾಲೂಕು ಮತ್ತು ಜಿಲ್ಲೆ.
ಈ ಸಂದರ್ಭದಲ್ಲಿ ಕ್ರೀಡಾಕೂಟಕ್ಕೆ ಬಳುವಳಿಯಾಗಿ ನಕ್ಷತ್ರ ಬ್ಯಾಂಕಿನ ಅಧ್ಯಕ್ಷರಾದ ಕರುನಾಡ ಜಿಯಾವುಲ್ಲಾ ಅವರು ದೈಹಿಕ ಶಿಕ್ಷಕರಿಗೆ ಟೋಪಿ, ವಿಜೇತ ಮಕ್ಕಳಿಗೆ ಮೆಡಲ್ಸ್ ಹಾಗೂ ಟ್ರೋಫಿಗಳನ್ನು ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಿಎಸ್ ಪರಮೇಶಪ್ಪ 10,000, ಎಚ್ ಮೂರ್ತಿ 5,000, ದೇವಸಂದ್ರ ಚಂದ್ರಣ್ಣ 10,000 ಹಾಗೂ ಇನ್ನು ಅನೇಕ ಆಸಕ್ತರು ಕ್ರೀಡೆಯನ್ನು ಉತ್ತೇಜಿಸುವ ಸಲುವಾಗಿ ಬಳುವಳಿಯಾಗಿ ನೀಡಿದ್ದಾರೆ ಎಂದು ದೇವಸಮುದ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕರಾದ ಶ್ರೀಧರಾಚಾರಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದೈಹಿಕ ಶಿಕ್ಷಣ ಪರೀಕ್ಷಕರಾದ ಅಬ್ರಾಮ್, ಗ್ಯಾಲಕ್ಸಿ ಶಾಲೆಯ ಸಂಸ್ಥಾಪಕರಾದ ಕರುನಾಡ ಜಿಯಾಉಲ್ಲಾ, ಡಿಕೆಆರ್ ಗ್ರೂಪ್ ಮಾಲೀಕರಾದ ಎಂಡಿ ಮಂಜುನಾಥ್, ರಾಂಪುರ ಪೊಲೀಸ್ ಠಾಣೆಯ ಪಿಎಸ್ಐ ಮಹೇಶ್ ಲಕ್ಷ್ಮಣ್, ಹೊಸಪೇಟೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಸ್ ಬಾಂಡ್ರಪ್ಪ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಎಚ್ ಮೂರ್ತಿ, ಗ್ರಾಮ ಪಂಚಾಯಿತಿಯ ಸದಸ್ಯರಾದ PS Parameshwarappa, MP Parameshwarappa, SDMC ಅಧ್ಯಕ್ಷರಾದ ವೆಂಕಟೇಶ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕರಾದ ಎಂ ಹನುಮಂತಪ್ಪ, ಬಸಲಿಂಗಪ್ಪ, ಬಸವರಾಜ್ ಹಾಗೂ ದೈಹಿಕ ಶಿಕ್ಷಣ ಸರ್ವ ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV7 Kannada, Molakalmuru.
ಶಾಲೆ ವಿದ್ಯಾವಿಕಾಸ ಕಟ್ಟೆಹಳ್ಳಿ. ಬಹಳ ಎಲ್ಲ ಮಕ್ಕಳು ಬಹಳ ಶಿಸ್ತಿನಿಂದ ಈ ಒಂದು ಪಥಸಂಚಲನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ತುಂಬ ಧನ್ಯವಾದಗಳನ್ನ. ಎರಡನೇ ಶಾಲೆ ರಾಂಪುರ. ಮೂರನೇ ಶಾಲೆಯಾಗಿ ಅರುಣೋದಯ ಕೆಕೆಪುರ, ಅರುಣೋದಯ ಶಾಲೆ ಕೆಕೆಪುರ. ನಾಲ್ಕನೇ ಶಾಲೆಯಾಗಿ ಜಿಎಚ್ಪಿಎಸ್ ಕಣಕೊಪ್ಪ, ಜಿಎಚ್ಪಿಎಸ್ ಕಣಕೊಪ್ಪ. ಐದನೇ ಶಾಲೆಯಾಗಿ ಜಿಎಚ್ಪಿಎಸ್. ನಂತರ ಅದರ ಹಿಂದಿನ ಶಾಲೆ ಜಿಎಚ್ಪಿಎಸ್ ವೆಂಕಟಾಪುರ. ಅದರ ಹಿಂದಿನ ಶಾಲೆ ಜಿಎಚ್ಪಿಎಸ್ ಜೆಬಿ ಹಳ್ಳಿ, ಜಿಎಚ್ಪಿಎಸ್ ಜೆಬಿ ಹಳ್ಳಿ. ತದನಂತರ ಬರುವ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಊರ್ಥಾಳ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಊರ್ಥಾಳ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಮ್ಮೇನಹಳ್ಳಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಮ್ಮೇನಹಳ್ಳಿ. ನಂತರ ಬರುವ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೇಲಿನ ಕಡವೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೇಲಿನ ಕಡವೆ. ತದನಂತರ ಬರುವ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಸವೇಶ್ವರ ನಗರ ರಾಂಪುರ, ಬಸವೇಶ್ವರ ನಗರ ರಾಂಪುರ.
ತದನಂತರ ಬರುವ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಮಲಾಪುರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಮಲಾಪುರ. ತದನಂತರ ಬರುವ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿಡಿಹಳ್ಳಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿಡಿಹಳ್ಳಿ. ನಂತರ ಬರುವ ಶಾಲೆ ಜಿಎಂಎಸ್ಆರ್ ರಾಂಪುರ. ಜಿಎಂಎಸ್ಆರ್ ರಾಂಪುರ. ನಂತರ ಬರುವ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎನ್ಆರ್ಕೆ ಪುರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎನ್ಆರ್ಕೆ ಪುರ.
ಕೂಟ ಮಕ್ಕಳು ದಯಮಾಡಿ ಈ ಕಡೆ. ಈ ಮುಖ್ಯ ಮತ್ತೆ ತುಂಬಾ ಇಷ್ಟ ಅಂತಾನೂ ಕೂಡ ಎಲ್ಲರಿಗೂ ಗೊತ್ತು. ಆಟ ಆಡಕ್ಕೆ 24 ಗಂಟೆ ಅವಕಾಶ ಕೊಟ್ಟರು ಕೂಡ ತಾವು ಆಟ ಆಡ್ಕೊಂಡೇ ಇರ್ತೀರ. ಅದಕ್ಕೆ ಶಿಕ್ಷಣಕ್ಕೆ ಎಷ್ಟು ಮಹತ್ವವನ್ನ ಇಲಾಖೆ ಕೊಟ್ಟಿದೆಯೋ ಅಷ್ಟೇ ಮಹತ್ವವನ್ನ ಕ್ರೀಡಾಕೂಟಗಳಿಗೂ ಕೂಡ ಕೊಟ್ಟಿದೆ. ಪ್ರತಿಭೆ ಒಬ್ಬೊಬ್ಬರಲ್ಲೂ ಒಂದೊಂದು ರೀತಿಯಲ್ಲಿ ಹುದುಗಿರುತ್ತೆ. ಅದನ್ನ ಅನಾವರಣ ಮಾಡಲಿಕ್ಕೆ ಇಲಾಖೆ 10 ಹಲವಾರು ಅವಕಾಶಗಳನ್ನ ಮಾಡಿಕೊಟ್ಟಿದೆ. ಅದರಲ್ಲಿ ಕ್ರೀಡಾಕೂಟಗಳು ಸಹ ಒಂದು ಭಾಗ ಅಂತೇಳಿ, ಅದರಲ್ಲೂ 50% ಅಂತ ಹೇಳ್ಬೋದು ನಾವು. 50% ಒಂದು ಭಾಗವನ್ನ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅನೇಕ ಕ್ರೀಡೆಗಳು ನಮ್ಮಲ್ಲಿ ಇದಾವೆ. ಆ ಎಲ್ಲ ಒಬ್ಬೊಬ್ಬರಿಗೂ ಒಂದೊಂದು ಕ್ರೀಡೆಯಲ್ಲಿ ಆಸಕ್ತಿ ಇರುತ್ತೆ. ಎಲ್ಲ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ, ವಲಯ ಇರ್ಬೋದು, ತಾಲ್ಲೂಕು ಇರ್ಬೋದು, ಜಿಲ್ಲಾ ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ತಾವು ಕ್ರೀಡಾಪಟುಗಳಾಗಿ ದೇಶದ ಘನತೆಯನ್ನ, ಊರಿನ ಘನತೆಯನ್ನ ಎತ್ತಿಡಿಲಿಕ್ಕೆ ನಿಮಗೊಂದು ಸುವರ್ಣ ಅವಕಾಶ ಅಂತಕ್ಕಂಥದ್ದು ಇರ್ತದೆ. ಆ ಒಂದು ಪ್ರತಿಭೆಯನ್ನ ನಾವು ಪತ್ತೆ ಹಚ್ಚಿ ಹೊರತೆಗೆಯುವಂತ ಕೆಲಸವನ್ನ ಪ್ರಾಥಮಿಕ ಹಂತದಿಂದನೇ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಇಲಾಖೆಯಲ್ಲಿ. ಒಂದು ತೀರ್ಪುಗಾರರಲ್ಲಿ ನಾನು ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ, ನ್ಯಾಯಬದ್ಧವಾಗಿರ್ತಕ್ಕಂಥ ತೀರ್ಪನ್ನ ತಾವು ಕೊಡಿ, ಪಾರದರ್ಶಕವಾಗಿರ್ತಕ್ಕಂಥ ತೀರ್ಪನ್ನ ಕೊಡಿ. ಯಾರು ಚೆನ್ನಾಗಿ ಭಾಗವಹಿಸ್ತಾರೆ ಕ್ರೀಡಾಕೂಟಗಳಲ್ಲಿ ಅವರಿಗೆ ನ್ಯಾಯವನ್ನ ಒದಗಿಸಿಕೊಡುವಂತ ಪ್ರಯತ್ನವನ್ನ ಮಾಡಿ. ನಿನ್ನೆ ಸಾಕಷ್ಟು ಕ್ಲಸ್ಟರ್ನಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆದಿದೆ, ಸಾಕಷ್ಟು ದೂರುಗಳು ಕೂಡ ಬಂದಿದೆ. ಆಯಾ ಶಾಲೆಯ ಮಕ್ಕಳಿಗೆ ಆಯಾ ಶಾಲೆಯ ಟೀಚರ್ಸೇ ತೀರ್ಪುಗಾರರು, ಅವರೇ ಅವರಿಗೆ ಆಯ್ಕೆ ಮಾಡಿಕೊಂಡು ಮೆಡಲ್ ಕೊಟ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇದೆ. ಇದನ್ನ ತಾವು ಗಮನಿಸಿಲ್ವಾ ಅಂತ ಹೇಳ್ಬಿಟ್ಟು ದಯಮಾಡಿ ಆ ತರದ ಫೋನ್ ಕರೆಗಳಿಗೆ, ದೂರವಾಣಿ ಕರೆಗಳಿಗೆ ಅವಕಾಶ ಮಾಡಿಕೊಡದ ನಿಟ್ಟಿನಲ್ಲಿ ಇದುವರೆಗೂ ನಮ್ಗೆ ಕ್ರೀಡಾಕೂಟಗಳಲ್ಲಿ ಈ ತರದ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲೂ ಬಂದಿಲ್ಲ. ನಾನಿಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನ್ಯಾಯ ಯಾರಿಗೆ ಸಿಗ್ಬೇಕೋ ಅವರಿಗೆ ಸಿಗ್ಲೇಬೇಕು. ಸೋಲು ಗೆಲುವು ಅದು ಇದ್ದದ್ದೇ. ಸೋಲಿಲ್ಲ ಅಂತ ಹೇಳಿದ್ರೆ ಗೆಲುವಿಗೆ ಅರ್ಥ ಬರೋದಿಲ್ಲ. ಅದು ಸೋತು ಗೆಲ್ಲಬೇಕು. ಸೋತವನು ಒಂದು ದಿನ ಗೆದ್ದೇ ಗೆಲ್ತಾನೆ. ಸೋಲನ್ನ ನಾವು ಅದನ್ನ ನಾವು ಸೋತ್ವಿ ಅಂತ ಹೇಳ್ಬಿಟ್ಟು ಕೀಳಿರಿಮೆ ಮನೋಭಾವನೆಯನ್ನ ಇಟ್ಕೊಂಡು ಮನೆಗೆ ಹೋಗ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಆಗ್ಬಾರ್ದು. ಇವತ್ತಲ್ಲ ನಾಳೆ ನನ್ನ ಪ್ರತಿಭೆಯನ್ನ ನಾನು ಪ್ರದರ್ಶನ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಛಲದಿಂದ ತಾವು ಮನೆಗೆ ಹೋಗಿ, ಸೋತವರು ಗೆದ್ದವರು ಕಪ್ಪನ್ನು ತೆಗೆದುಕೊಂಡು ಹೋಗಿ ಮುಂದೆ ನಮ್ಮ ತಾಲೂಕಿನ ಒಂದು ಹೆಸರನ್ನ ತಾವು ಜಿಲ್ಲಾ ಮಟ್ಟ, ಇನ್ನ ಮುಂದೆ ತಾಲೂಕು ಮಟ್ಟ ನಡೆಯುತ್ತೆ, ಅಲ್ಲೂ ಕೂಡ ವಿಜೇತರಾಗಿ, ಜಿಲ್ಲಾ ಮಟ್ಟದಲ್ಲಿ ವಿಜೇತರಾಗಿ, ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ಮೊಣಕಾಲ್ಮೂರು ಹೆಸರನ್ನ ತಾವು ಎತ್ತಿ ಹಿಡಿತೀರಿ. ಆ ಒಂದು ತರಬೇತಿಯನ್ನ ನಮ್ಮೆಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಭಾವಿಸಿ, ಯಾಕೆ ಅಂತ ಹೇಳಿದ್ರೆ ಒಂದು ಕ್ರಿಯಾಶೀಲ ಜೀವನಕ್ಕೆ ಕ್ರೀಡೆಗಳು ಅತ್ಯಂತ ಸಹಕಾರಿ. ತಾವು ಸಾಕಷ್ಟು ಭಾಷಣಗಳಲ್ಲಿ ಕೇಳಿರ್ತೀರಿ, ಓದಿರ್ತೀರಿ, ಪತ್ರಿಕೆಗಳನ್ನ ಓದ್ತೀರಿ. ಯಾರು ಚಟುವಟಿಕೆಯುಕ್ತ ಒಂದು ಲವಲವಿಕೆ ಜೀವನವನ್ನ ನಡೆಸ್ತಾರೋ ಅವರ ಹಿಂದಿನ ಇತಿಹಾಸನ ತೆಗೆದು ನೋಡಿದ್ರೆ ಅವರು ಆಟೋಟಗಳಲ್ಲಿ ತುಂಬಾ ಸಕ್ರಿಯವಾಗಿ ಭಾಗವಹಿಸ್ತಿರ್ತಾರೆ, ಯಾವುದೋ ಒಂದು ಆಟ ಇರ್ಬೋದು. ಹಾಗಾಗಿ ಯೋಗ, ಧ್ಯಾನ, ಕ್ರೀಡಾಕೂಟ, ತಮ್ಮಲ್ಲಿರ್ತಕ್ಕಂಥ ಬರವಣಿಗೆ ಕೌಶಲ್ಯ ಇರ್ಬೋದು, ಜೊತೆಗೆ ಸಂಗೀತ ಇರ್ಬೋದು, ಸಾಹಿತ್ಯ ಇರ್ಬೋದು, ಯಾವುದೋ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ತಮ್ಮ ಪ್ರತಿಭೆಯನ್ನ ಹೊರಹಾಕುವಂತ ಪ್ರಯತ್ನವನ್ನ ಮಕ್ಕಳು ಮಾಡಬೇಕು. ಅದಕ್ಕೆ ಅವಕಾಶವನ್ನ ಸಮಾಜ, ಪೋಷಕರು, ಇಲಾಖೆ ಕೊಡುತ್ತೆ. ಇಂಥ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ. ತಾವು ಭಾಗವಹಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ಶುಭವಾಗ್ಲಿ ಅಂತ ಹೇಳಿ.